ಎಲ್ಲ ಕೊಟ್ಬಿಡ್ತೀವಿ. ಕುಡ್ತಾ ಇದ್ದೀರಾ ನೀವು? ಹೌದಾ ಹೌದಾ ಹೌದಾ? ಹಾಲು ಕುಡ್ದಿಲ್ವಾ?
ಮೂಗವನಲ್ಲ,
ಏನಾಗ್ಬೇಕು?
ಮೂಗಪ್ಪ ಅವನಲ್ಲ, ಅವ್ರ ಹೆಂಗಸರು.
ಏನು ಏನಾಗ್ಬೇಕು?
ಜಮೀನಾಗಿ.
ಹಾ. ಅಲ್ಲ, ರೇಷನ್ ಕಾರ್ಡ್ ಐತಾ?
ಇಲ್ಲ, ಅವ್ರನ್ನೂ ಕೊಟ್ಟಿದ್ದೀನಿ, ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅದು ಲೇಟ್ ಆದರೂ ಆಗಲಿ ಬೇಕಾದ್ರೆ,
ಸತೀಶ್, ಇದು ಯಾವುದೋ ಒಂದು ಅವ್ರು ಎಲ್ಲಿ ಎಲ್ಲಿ ಅವರು ಫ್ಯಾಮಿಲಿ ಬನ್ರಿ ಈ ಕಡೆ.
ಅದು ಬೇಕಾದ್ರೆ ಲೇಟ್ ಆದರೂ
ಅವ್ರ ಸ್ವಂತ ಜಮೀನಂತೆ, ದಾಖಲೆ ನೋಡ್ಬಿಟ್ಟು ಅವ್ರು ಯಾರೋ
ಲೇಟ್ ಆಗುತ್ತೆ ಅಂತ ಹೇಳಿದ್ರು.
ಹ್ಮ್
ಆಗಲಿ ಅದು. ನಾನೀಗ ಆಚೆಗೆ ಹೋಗಿ ಎಲ್ಲಾರು ಹೊಂಚ್ಕೊಂಡಾರ ತಿನ್ಬೇಕಲ್ಲ ಸರ್, ಏನು ಮಾಡೋದು?
ಹ್ಮ್ What to do sir? ಯಾವ ಊರು?
ಯಾರಿಗೆ ಬೇಕಾದ್ರೆ ಇನ್ನೊಂದು ಐದು ನಾಲ್ಕು ವರ್ಷ ಬಿಟ್ಟೆ ಕೊಟ್ಟು ಅಲ್ಲಿ ಇರೋರು ಅವ್ರು ಯಾರು ಸ್ವಲ್ಪ ಜವಾಬ್ದಾರಿ ಇಲ್ಲ, ಏನು ಕೇಳೋರು ಇಲ್ಲ.
ಯಾವ ಊರಪ್ಪ?
ರಾಮಚಂದ್ರ ಎಲ್ಲರಿಗೂ ಮಾಡಿಸ್ಕೊಡ್ತಿದ್ನಲ್ಲ, ಯಾಕೆ ಮಾಡಲ್ಲ?
ಯಾರು ಮಾಡಿಸ್ತಾರೆ ಹೇಳ್ರಿ, ಅಲ್ಲೆಲ್ಲರೂ ಫೋನ್ ಮಾಡಿ ಮನೆ ಮನೆದಾಗ ಬರ್ತಾರೆ ಕೇಳ್ರಿ.
ಹ್ಮ್ ಬಂದವನ ಇರು, ಆಮೇಲೆ ಒಂದು ಒಂದು ಸ್ವಲ್ಪ ಹೊತ್ತಿರು, ಒಂದು ಸ್ವಲ್ಪ ಹೊತ್ತಿರು, ಮಾತಾಡ್ತೀನಿ.
ದೊಡ್ಡ ನೀರು ಬರಲ್ಲ ಯಾರು
ಸಾವ್ಕಾರ, ಏನು ಸಮಸ್ಯೆ?
ಸಾವ್ಕಾರ ಸಾವ್ಕಾರ ಏನೆಲ್ಲ ಒಂದು ಟೀ ಅಂಗಡಿ ಮಾಡ್ತಾ ಇದ್ದೆ, ಪೇಂಟ್ ಕೆಲಸ ಮಾಡ್ತಿದ್ದೆ ಇಷ್ಟು ದಿವಸ.
ಹ್ಞೂ ಏನಪ್ಪ? ಹಾಂ,
ಆಗಲ್ಲ, ಈಗ ಸೋಲು ಸುಸ್ತಾಗುತ್ತೆ. ಅದಕ್ಕೊಂದು ಟೀ ಅಂಗಡಿ ದಾರಿಗೆ ನೋಡ್ಕೊಂತ ಮಾಡ್ತಾ ಇದ್ದೆ ಟೀ ಅಂಗಡಿ.
ಏನ ಇಟ್ಟಿದ್ದಲ್ಲ ಅಲ್ಲೇ ಮ ಮರದಡಿಲಿ.
ನಾವು ಇತ್ತು, ಅದು ಮುಚ್ಚೋದು, ಅದು ಬಾಗ್ಲು ಅದು ಯಾರು.
ಹ್ಞೂ ಭೌತಿಕತೆ ಕೊಡು, ಮಾಡಿಸ್ತೀವಿ.
ಭೌತಿಕತೆ ಮಾಡೋದು ಮ ಕೊಟ್ಟಿದ್ದೀನಿ ರೀ, ಕೊಟ್ಟೋಗಿದ್ದೀನಲ್ಲ.
ಯಾ ಎಲ್ಲಿದೆ, ಯಾವ ಊರು?
ದುಗಡಿಯಲ್ಲಿ.
ಕಸ್ಬಾ ಕಸ್ಬಾ ಆರೈ. ಹ್ಞೂ ಕಣ, ಅವಾಗ ಗ್ರಾಮ ಸಭೆಯಲ್ಲಿ ಪನ್ನಾಗ್ ನೋಡ್ರಿ, ಅದು ದುಗುಡಿ ಹೇಳಿದ ಅವಾಗ ಇದ್ರ ಆ ಅಲ್ಲೈತೆ ನಮ್ದು ವಾಟ್ಸಪ್ಪಲ್ಲಿ, ಇಲ್ಲೂ ಇರುತ್ತೆ, ನನ್ನ ಮೊಬೈಲಲ್ಲೂ ಇರುತ್ತೆ.
ಮೊಬೈಲಾಗ ಐತೆ ಸ್ವಾಮಿ, ಮೊಬೈಲಾಗ ಐತೆ. ಕಳಿಸಿದ್ದೆ, ಮೊಬೈಲಾಗ ಐತೆ.
ಯಾವ ವಾರ ಕೊಟ್ಟಿದ್ದು ಹೇಳಿದ್ರೆ ನಾನೇ ಹೇಳ್ತೀನಿ, ಇಲ್ಲೇ ಇರುತ್ತೆ ನನಗೆ.
ಸರ್, ಈಗ ಪಾವತಿ ಆಂದೋಲನ ಮಾಡ್ತಾ ಇದೀವಿ.
ಒಂದು ಮಾಡೋಣ, ನಾವು ಪಾವತಿ ಆಂದೋಲನ ಮಾಡೋಣ. ಅದರಲ್ಲಿ ಒಂದೊಂದು ಟಾರ್ಗೆಟ್ ಕೊಟ್ಬಿಡಿ ಸರ್ ಅವ್ರದ್ದು.
ಲಂಡನ್ನಿಂದ.
ಕೊಟ್ಟಿದ್ದೆ ಸರ್, ಅವತ್ತು ಕೊಟ್ಟು ಐದು ನಂಬರ್.
ಅಲ್ಲ, ಯಾವ್ದಾರು ಇದ್ರೆ ಕೇಳು. ಇಲ್ಲಿ ಒಂದು
ಅದು ಅಣ್ಣ ಪ್ಲಾಂಟೇಶನ್
ಸೀಗೆಬಾಗಿ ಪಿ ಡಿ ಒ ಎಂಥದ್ದು ಇದು, ತಿಮ್ಲಾಪುರ ತಿಮ್ಲಾಪುರ ಅವ್ರದ್ದೆಲ್ಲ ಜಮೀನಿದೆಯಂತೆ, ಅದೇನೋ ಇದ ಯಾರೋ ತೊಂದರೆ ಮಾಡ್ತಾ ಇದಾರಂತೆ, ಒತ್ತುವರಿ ಮಾಡ್ಯಾರಂತೆ.
ಒತ್ತುವರಿ ಮಾಡಿದ್ದಾರೆ ಸರ್.
ತಮ್ಗೆ ವಾಟ್ಸಪ್ ಹಾಕಿರ್ತೀನಿ ನಾನು. ನಾಳೆ ನಾಳೆ ಅವ್ರು ಬಂದು ತಮ್ಮನ್ನು ನೋಡ್ತಾರೆ. ಅರ್ಜಿ ಅರ್ಜಿ ತ ನಾಳೆ ಬೇಡ, ಓಕೆ, ನಾಡಿದ್ದು ಬರೋಕ್ಕಿಲ್ಲ, ಬುಧವಾರ ಹೋಗಕ್ಕ ಮಾಡಿಕೊಡು.
ಹ್ಞೂ, ತಗೊಂಡು ಮಾಡ್ಕೊಡ್ತೀವಿ ಸರ್.
ಫೀಲ್ಡ್ ಅದು ಹಾಂ ಲೈನ್ ಒಂದು ಕ್ಲಿಯರೆನ್ಸ್ ಅಂತ ಬರೆದ್ಬಿಡು ಇದಕ್ಕೆ ಕೆ ಬಿ ಮೇಲೆ ಡೆಡ್ ಲೈನ್.
ಡೆಡ್ ಲೈನ್ಸ್ ಇದೆ ಸರ್, ಅದ್ರೊಳಗಡೆ ಫೀಲ್ಡ್ ಒಳಗಡೆ ಡೆಡ್ ಲೈನ್ಸ್ ಇದೆ, ಅದೆಲ್ಲ ತೆಗಿಬೇಕು.
ಸರ್, ಅದು ಹಳ್ಳ ಇದೆ, ಹಳ್ಳನೆಲ್ಲ
ಗೌರಂಗಣ್ಣ, ಅಲ್ಲಿ ಸರ್ವೆ ನಂಬರ್ ಬರುತ್ತಾ ಹಿಂಗೆ ಅಂತ.
ಅಲ್ಲ, ಬಲ್ದದ ಗಿಡ ಇದ್ದಂಗಾರ ನಿಂತೈತೆ ಸರ್.
ಹಾಂ, ಅದೇ ಯಾರ್ದೋ
ಐತೆ ಐತೆ.
ಸರ್, ಅವ್ರದ್ದು ಏನಂದ್ರೆ ರೋಡ್ಗೆ ಹದಿನೈದು ದಿವಸ ಟೈಮ್ ತಗೊಂಡಿದ್ದಾರೆ
ಹೊಡೆದಿಲ್ವಂತಲ್ರಿ ಅದು.
ಅವರು
ಸರ್. ಆ ರೋಡ್ ಮುಚ್ಚಬೇಕು ಅವ್ರಿಗೆ.
ಆದ್ರೂನು ಸರ್, ರೈತರದ್ದು
ಎಂಟು ಲಕ್ಷ ಕಟ್ತಾರೆ.
ಒಂದ್ ಸೈಡ್ ಇರೋದೆಲ್ಲ ಅವ್ರದ್ದೇ.
ಈ ಬಡವ್ರದ್ದು ಹೊಡಿತೀರಾ ನೀವು, ಅವ್ರದ್ದು ಅವನ್ನ ಹದಿನೈದು ದಿವಸ
ಹೊಡಿತಾರ ರಾಗಿ ಹಾಕಿದ್ರು ತೋಟ
ಸಾ ಕಬ್ಬು ಬೇರೆ ಬಿದ್ದು ತೊಡೆ ಇಷ್ಟು ಕತ್ರಕ್ ಆಗೈತೆ ಸ
ಟೈಮ್ ಕೊಟ್ಟಿದ್ದೀರಾ ಅಂತ ಅವ್ರಿಗೆ.
ಈಗ ಆಲ್ರೆಡಿ
ಪಾಪ
ಬೆಳೆದಿದ್ದು.
ಆಯ್ತು ಸರ್, ಫಿಫ್ಟೀನ್ ಡೇಸ್ ಆಯ್ತು, ನಾಳೆ
ಕಾಡಗೌರಣ ಗುಡ್ಡಾಗೆ.
ಕೇಳೋರು ಹೋದ್ರೆ ಜೈಲೊಳಗೆ ಕೂರಿಸ್ತೀವಿ ಕಣ್ರಿ.
ಸ್ಟಾರ್ಟ್
ಅರೆಸ್ಟ್ ಮಾಡಿಸ್ತೀವಿ, ಜೈಲೊಳಗೆ.
ನಮ್ಮ ಎಮ್ ಎಲ್
ಇಲ್ಲ ಬೇಡ. ಈಗ ನವೀನ್, ಅದು ಯಾವ್ದಾದ್ರು ಇದು ತಗೋಪಲ್ಲಿ ತಗೊಂಡು ಅದು ಬಡವ್ರಿಗೆ ಅನ್ಯಾಯ ಆಗೋದು ಬೇಡ.
ಅವಕಾಶ ಮಾಡ್ಕೊಡ್ರಿ. ಅವ್ರೇನ್ ತೋಟ ಮಾಡಲ್ಲ, ಬೋರ್.
ಸರಿ, ಈ ರೋಡು ಎಕ್ಸ್ಟೆನ್ಷನ್ ಇದೆ ಇಲ್ಲಿ. ಇಲ್ಲೇರೋ ಯಾರೋ ಕ್ಲೋಸ್ ಮಾಡ್ಬಿಟ್ಟಿಯಾರಂತೆ. ಹಾಂ, ಅದನ್ನ ಚೆಕ್ ಮಾಡಿ ಸ್ಪಾಟ್ ನೋಡಿ. ಇಲ್ಲಿ ಶೆಟಗೆರೆ ಗೇಟಲ್ಲಿ ನೋಡ್ಬಿಟ್ಟು ಬೆಳಗ್ಗೆ ಹೇಳವ ಇಲ್ಲಿ ನಾನು. ಏನಂತ ಅಜ್ಜಿಗೆ ಏನಾಗಬೇಕು?
ದುಡ್ಡು ಬರಂಗ್ ಮಾಡ್ಸಿಲ್ಲಣ್ಣ.
ಏನ್ ಮಾಡ್ತಿದ್ರಿ ಇಷ್ಟು ದಿವಸ ನೀವು ಲೀಡರ್ಗಳಾದ?
ಗೊತ್ತಾಗಲ್ವಣ್ಣ, ಚಿಕ್ಕರಾಂಪುರ ನಮ್ಮ ಸಂಬಂಧಿಕರು.
ಚಿಕ್ಕರಾಂಪುರ.
ಅದೇ ಇಂಥವ್ರಿಗೆ ಮಾಡಿಸ್ದಲ್ಲ, ನೀವು ಯಾರ್ಯಾರಿಗೋ ಮಾಡಿಸ್ದಿರಲ್ಲ.
ಯಾಕೆ ಓಟ್ ಹಾಕ್ಸಣಕ್?
ಅಲ್ಲಿ ಇದಾನಲ್ಲ ವೆಂಕಟೇಶ, ಎಲ್ಲರೂ ಅವರೇ.
ಮೂರ್ತಿ
ಈಗಿರೋನ್ ಮೂರ್ತಿ.
ನಂದೆ ಈಗ ಅಣ್ಣ ಅವ್ರು ಬರೋದಲ್ಲ ವೇಮ ಅಣ್ಣ ಅಂತ.
ಏ, ಮೊನ್ನೆ ಊರ್ಗಾರು ಬಂದಾಗ ಹೇಳಲಿಲ್ಲ ನೀನು? P D O Tirthapura ಕರ್ಕೊಂಬ. ಚಿಕ್ಕರಾಂಪುರ ಹೋಗಿ ಕರ್ಕೊಂಡೋಗು, ಹೇಳು. ಮುಂದಿನ ಸೋಮವಾರ ಆದೇಶ ಕಾಪಿ ತಾಂಬರಪ್ಪ. ಸೋಮವಾರ, ಮುಂದಿನ ಸೋಮವಾರ ಬಾ, ಅರ್ಜಿ ಇಲ್ಲೇ ಕೊಡ್ಸೋಣ. ಅಲ್ಲೇ ಅದೊಂದ್ಸತಿ ನೋಡಿ ಸರ್ ಅದು. ಹಾ? ಅದು ಎಲ್ಲಿ ಫೀಸಿಬಲ್ ಇದ್ರೆ ಅದಕ್ಕೆ ಏನಾದ್ರು ತ್ಯಾಪೆ ಹಾಕಿ ಹಾಲ್ ಮಾರಂಗ್ ಮಾಡ್ಬೋದು. ಯಾಕಂದ್ರೆ ಬೇರೆಯವ್ರ ಮನೆ ಮುಂದೆ ಮಾಡ್ತಾ ಇದ್ದಾರೆ. ನಾಳೆ ಬರ್ತಾರ ಹೋಗಿ, ನಾಳೆ ಬರ್ತಾರ ಹೋಗಿ ಸರ್.
ಇದು ವೆಹಿಕಲ್
ಹಾ? ನೆಕ್ಸ್ಟ್ ಅದು ಇಲ್ಲ, ಒಂದ್ ಸ್ವಲ್ಪ ಸರಿಪಡಿಸ್ಬೇಕು.
ಅದೊಂದು
ನಮ್ಮ ಜಾಣರು ಜಾಣರು ಆಶ್ರಳು.
ಸಾಹೇಬ್ರು ಬಂದಿದ್ರು ಅವತ್ತು, ಅವ್ರಿಗೂ ಮನವಿ ಸಲ್ಲಿಸಿ.
ಈಗ ಇವ ಈ ನಾಳೆ ನಡೆದ್ರಲ್ಲಿ ಕೂತ್ಕೋತೀವಿ. ಅವ್ರದ್ದು ಯಾವ್ದ್ಯಾವ್ದು ಬರುತ್ತೆ ಎಲ್ಲ ಒಂದು ಅವ್ರನ್ನ ಆರೈಗಳು ಕುಂಡಿಸ್ಕೊಂಡು ಒಂದು ಮಾರ್ಕ್ ಮಾಡ್ತೀವಿ. ಜಾಯಿಂಟ್ ಸರ್ವೆ ಮಾಡ್ಬಿಟ್ಟು ಅದ್ರ ಮ- ಅವ್ರ ಹದ್ಬಸ್ತಲ್ಲ ಅವ್ರು ಇರ್ಲಿ, ನಮ್ಮ ರೆವಿನ್ಯೂರ್ ಹದ್ಬಸ್ತ. ಹಾಂ.
ಏನೈತೆ ಅವ್ರೆಲ್ಲ ಡಾಕ್ಯುಮೆಂಟ್.
ಅವ್ರು ಆಕ್ಚುಲಿ ಇನ್ನು ಏನು ಮಾಡಿಲ್ಲ, ಅಲ್ಲಿ ಇಟಾಚಿ ತಗೊಂಡ್ ಬಂದ್ಬಿಟ್ಟವ್ರಲ್ಲ ಸರ್, ಪ್ಲಾಟ್ ನೀವು ಲಾಸ್ಟ್ ಸ್ಪಂದನದಲ್ಲಿ ಹೇಳಿದ್ದೀರ ಸರ್, ಜಾಯಿಂಟ್ ಸರ್ವೆ ಮಾಡೋ ಗಂಟ ಬೇಡ ಅಂತ.
ಈಗ ಮಾಡ್ತೀವಿ ಬಿಡು. ನೀತಿ ಸಮಿತಿ ಮುಗೀತು.
ಸ್ಟಾಪ್ ಮಾಡ್ಸಕ್ಕೆ ಹೇಳಿ.
ನಾಳೆ ನಡೆದ್ರಲ್ಲಿ ಮಾಡ್ತೀವಿ ನಾವು. ನಾಳೆ ನಡೆದ್ರಲ್ಲಿ ಕೂತ್ಕೋತೀವಿ ತಡಿ.
Okay sir.
Sir, granted ಜಮೀನು ಆಲ್ರೆಡಿ ಫೆನ್ಸಿಂಗ್ ಮಾಡಿದ್ದಾರೆ ಸರ್.
ಹಾಂ.
ಗ್ರಾಂಟೆಡ್ ಜಮೀನು ಕೂಡ
ಆಲ್ರೆಡಿ ಗ್ರಾಂಟೆಡ್ ಜಮೀನಿಗೆ ಬಂದ್ಬಿಟ್ಟಿದ್ದಾರೆ, ಅರ್ಧ ಮಾತ್ರ ಬಿಟ್ಟಿದ್ದಾರೆ.
ಸೇರಿಸ್ಬಿಟ್ಟೆ
ಅದಂಗೆ
ನಮ್ಮಲ್ಲಿ ಏನಿದೆ, ನಮ್ಮ ಪೊಸಿಷನ್ ಏನಿದೆ ಅದನ್ನ ಮಾಡಿದ್ವಿ ಸರ್. ಈಗ ದಾಖಲೆ ಕೊಡಿ ಅಂತ ಹೇಳಿದ್ರೆ ಇದುವರೆಗೂ ಕೊಟ್ಟಿಲ್ಲ.
ದಾಖಲೆ ಅಂತ ಕೊಡು.
ಇದೆ ಪಾಣಿಗೆ.
ಅದೆಲ್ಲ ಸ್ಕೆಚ್ ಪಾಣಿ ಎರಡು
ಸರ್ವೆ ನಂಬರ್.
ಬಾ ಇಲ್ಲಿ, ಆ ಕಡೆ ಬಾ ಇಲ್ಲಿ, ಎಲ್ಲ ಅರುಣ್ ಅವ್ರ ಕೂತ್ಕೋ ಬಾ ಆ ಕಡೆ.
ಮಾಡ್ಲಿಕ್ಕೆ ಬಂದಿದ್ದಾರೆ.
ಇದೇನಣ್ಣ?
ಈಗ ಮೊನ್ನೆ ಆಯ್ತಲ್ಲ ಸರ್, ನೀತಿ ಸಮಿತಿ ಮುಂದೆ ಕೊಟ್ಟಿದ್ವಿ.
ಇದೇನಣ್ಣ? ಎಲ್ಲ ಈಗ ಶುರು ಮಾಡ್ತೀವಿ. ಈಗ ನಾಲ್ಕು ವರ್ಷ ನೀಟಾಗಿ ಮುಗಿಸ್ಬಿಡೋಣ ಸರ್. ಇನ್ನೊಂದ್ಸತಿ ಅರ್ಜಿ ಬರ್ಕೊಡ್ದಿಲ್ಲ. ಒಂದು ಪಟ್ಟಿ ಮಾಡ್ಕೊಟ್ರೆ ಯಾರ್ಯಾರು ನನಗೆ ಬೇಡ, ನೀನು ಬರ್ಸ್ಬಿಟ್ರೆ ಆಯ್ತು, ರಾಮಚರಣ ರೆಕಮೆಂಡೆಡ್ ಅಂತ. ಅವೆಲ್ಲ ಪೇಪರ್.
ಅವ್ರು ಸೈನ್ ಹಾಕಿಲ್ಲ.
ಎ ಡಿ ಇವರಲ್ಲ ಯಾರಿಗೆ?
ಸೊ ಇವ್ರಿಗೆ ವಾಸ ಮಾಡಕ್ ಜಾಗ ಇಲ್ಲಂತೆ ನೋಡಿ ಪಾಪ. ಏನ್ ಜೀವನ ಹೆಂಗ್ ಮಾಡ್ತಿದ್ರ?
ನಾವು ಕೂಲಿ ನಾಲಿ ಮಾಡ್ಕೊಂಡು ಅಲ್ಲೇ
ಎಲ್ಲಿ?
ರಾಮನಹಳ್ಳಿಯಲ್ಲಿ ಸರ್.
ರಾಮನಹಳ್ಳಿಗೆ ಬೇರೆಯವ್ರ ಹೊಲದಲ್ಲಿ.
ಏ, ಆಧಾರ್ ಗೀಧಾರ್ ಐತಾ ನಿಮ್ದು?
ನಮ್ದು ಆಧಾರ್ ನಮ್ಮ ಮನೆಯವ್ರದ್ದು ಐತೆ, ನಂದು ಏನು ಮಾಡ್
ಇವ್ರದ್ದು ಏನೂ ಇಲ್ಲ ಸರ್, ಇವ್ರದ್ದು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಏನಿಲ್ಲ.
ಮನೆಯವ್ರದ್ದು ಎಲ್ಲಿದೈತೆ?
ಹಾಂ,
ಮನೆಯವ್ರದ್ದು ಎಲ್ಲಿದೈತವ?
ಇಲ್ಲ, ರಾಮನಹಳ್ಳಿಯಲ್ಲಿ.
ರಾಮನಹಳ್ಳಿ.
ರಾಮನಹಳ್ಳಿಲಿ ಐತಾ? ಕೊಡಿಲಿ ಅದು. ಇದೊಂದೇನೋ ಮೂರ್ ತಿಂಗಳಾಗೈತಂತೆ, ಚಾರ್ಜ್ ಶೀಟ್ ಹಾಕಿಲ್ಲ ಅಂದ್ರೆ ಗೋಮಾಳ ಗೀಮಾಳ ಇದ್ರೆ ಒಂದ್ ಎರಡ್ ಎಕರೆ ಮಾಡ್ಕೊಡೋರ್ಗೆ.
ಹಾಂ ಸರ್, ಎಂಟನೇ ಸರ್ವೆ ನಂಬರ್ ಹೆಚ್ಚಿಗೆ ಇದು ಮಾಡ್ತೀನಿ.
ಎಲ್ಲ ಎಲ್ಲ ಊರು ಕೊಟ್ಟಿದ್ದಾರೆ
ಹಾಂ,
ಎಲ್ಲ ಕೊಟ್ಟಿದ್ದಾರೆ ನಿಮ್ಮೂರ್ಗೆ ಅದನ್ನೇ.
ಅದು ರಾಮನಹಳ್ಳಿಗೆ ಒಂದು ಮಾತ್ರ ಕೊಟ್ಟಿಲ್ಲ ಸರ್.
ಅಲ್ಲಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಆ ಗ್ರಾಮ ಈ ಗ್ರಾಮ ದೊಡ್ಡದಿರೋದ್ರಿಂದ
ಅಲ್ಲಿ ಎಷ್ಟು ಜನ ಇದಾರೆ ನೀವು ಐಡೆಂಟಿಫೈ ಮಾ ಅಲ್ಲ, ಅವ್ರ ಹೆಸರುಗಳೆಲ್ಲ ಬರ್ದಿಟ್ಕೊಳ್ಳಿ.
ಇಪ್ಪತ್ತು ಇಪ್ಪತ್ನಾಲ್ಕು ಜನ ಇಪ್ಪತ್ನಾಲ್ಕು ಜನ ಇದ್ದಾರೆ ಎಲ್ಲ ಬರದೆ ಎಲ್ಲ ಬರದೆ
ಒಟ್ಟಿಗೆ ಒಂದೇ ಗು ಒಂದೇ ಸತಿ ಗುಂಪು ಮನೆ ಕೊಡ್ತೀವಿ ಅಲ್ಲಿಗೆ.
ಲೀಸ್ಟ್ ಮಾಡಿದ್ದೀನಿ ಸರ್.
ಅದು ಮಾಡಿರು, ಅಲ್ಲಿಗೆ ಒಟ್ಟಿಗೆ ಕೊಡೋಣ. ಎಲ್ಲರಿಗೂ ಒಂದೇ ಸತಿ ಕಟ್ಸೋಣ. ಅಲ್ಲಿ ದೇವಸ್ಥಾನ ಒಂದು ಕಟ್ಟಿಯಾರೆ, ಇನ್ನೆಲ್ಲ ಹಳೆ ಮನೆ ಇದಾವೆ. ನೀವು ಅಲ್ಲೇ ಸೇರ್ಕೊಳ್ರೆ.
ನಾನು ಬೆಳಗ್ಗೆ ಹೇಳಿ ನಾನು.
ಸರ್ ಹೋಗಲ್ಲ ಸರ್, ನಾವು
ಹಾ,
ನಮ್ದು ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ಎಲ್ಲ ಮಾಡ್ಸಿರೋದು ರಾಮನಹಳ್ಳಿ.
ಅಲ್ಲೇ ಅಲ್ಲೇ ಬರ್ರಿ ಅಂತ ಸರ್.
ಆಯ್ತಾ ನಿಂದು?
ಇವ್ರದ್ದು ಐತೆ ಸರ್
ಸರ್ ಇವರು ಹಾಸ್ಟೆಲ್ಗೆ ಹೋಗಲ್ಲ ಸರ್,
ನಮ್ದು ಐತೆ, ರೇಷನ್ ಕಾರ್ಡ್ ಒಂದಿಲ್ಲ ಸರ್.
ನಂದೇನು ಇಲ್ಲ, ಆಧಾರ್ ಕಾರ್ಡುನು ಇಲ್ಲ, ರೇಷನ್ ಕಾರ್ಡು ಇಲ್ಲ ನಂದು.
ರಾಮನಹಳ್ಳಿಗೆ ಇರ್ತೀವಿ ಅಂತಾರೆ ಸರ್, ಹಾಸ್ಟೆಲ್ಗೆ ಹೋಗಲ್ಲ ಸರ್.
ರೇಷನ್ ಕಾರ್ಡಿಗೆ ಒಂದು
ಅಲ್ಲಿ ಯಾಕೆ ಹೋಗಲ್ಲ? ನೆಂಟ್ರಿಲ್ವ ಅಲ್ಲಿ ನಿಮ್ಗೆ?
ಸರ್ ಹಂಗಲ್ಲ ಸರ್, ನಾವು ರಾಮನಹಳ್ಳಿಗೆ ಸೇರಿದ್ದೀವಿ. ನಾವು ಏನಾರು ಬೇಕಾದ್ರೆ ರಾಮನಹಳ್ಳಿಲೇ ಸೇರ್ಕೊಂಡಿದ್ದೀವಿ, ಅದಕ್ಕೆ ನಾವು ಅಲ್ಲೇ ಇರೋದು.
ನಾ ಅಲ್ಲೇ.
ಸರ್, ಅವೆರಡಕ್ಕೂ ಲೆಟ್ರ್ ಮಾಡಪ್ಪ
ಇನ್ನೆಲ್ಲ ಬಡ್ಡಿ ಸಮೇತ ನಾಳೆ ಕರ್ಕೊಂಬರ ಇವರು ಏಳು ಹದಿನೇಳು ಹದಿನಾರು ಹದಿನೇಳು ಮಾಡಿ ಸರ್.
ಹಾಸ್ಟ್ಲಿಗೆ. ಹಾ, ಮಾಡಿ ಮಾಡಿಸಿ ತಂಬಲ್ಲಿ. ಸರಿ,
ಅದಕ್ಕೆ ಎಮ್ ಆರ್ ವಜಾ ಆಗಬೇಕು. ಅದಕ್ಕೆ ಎ ಸಿ ಹತ್ರ ಹೋಗಿ ಅಪೀಲ್ ಹಾಕಿ ಅಪೀಲ್ ಹಾಕ್ಬಿಟ್ಟು ವಿಲ್ ಪತ್ರದಂಗೆ ಖಾತೆ ಮಾಡ್ಕೊಡಿ ಅಂತ ಹಾಕಿ ಅವ್ರಿಗೆ.
ಎ ಸಿ ಹತ್ರ ಅಪೀಲ್ ಹಾಕ್ಬೇಕದು. ವಿಲ್ ಥರ ಖಾತೆ ಮಾಡ್ಕೊಳ್ಳೋದು. ರಿಜಿಸ್ಟರ್ ಬಿಲ್ ಇದ್ರೆ, ಇಲ್ಲ ಅವ್ರು ಸಾಯೋದಕ್ಕೆ ಮುಂಚೆ ಯಾವ್ದಾದ್ರು ವಿಲ್ ಮಾಡಿದರೆ ಆ ವಿಲ್ ಪ್ರಕಾರ ಮಾಡಕ್ಕೆ ಹೇಳಿ. ಹಾಂ, ಅದನ್ನ ಕರೆಕ್ಟು. ಅದನ್ನು ಅದು ಎ ಸಿ ಕೊಡು, ಅಪೀಲ್ ಹಾಕಲ್ಲ ಹೇಳ್ತೀನಿ. ಎ ಸಿ ಇಲ್ಲಿಗೆ ಬರ್ತಾರೆ, ಕರೆಸ್ತೀವಿ.
ಗುರುವಾರ ದಿವಸ ಬರ್ತಾರೆ ಇಲ್ಲ?
ಗುರುವಾರ ಇಲ್ಲೇ ಕರೆಸ್ತೀವಿ.
ಬುಧವಾರ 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 ಬರ್ತಾರೆ.
ಬುಧವಾರನಾ ಸರ್?
ಬುಧವಾರ.
ಬುಧವಾರ ಬುಧವಾರ ಎ ಸಿ ಇಲ್ಲೇ ಬರ್ತಾರೆ, ನಾಳೆ ನಾಡಿದ್ದು. ಹಾಂ, ಅಲ್ಲೇ ಅರ್ಜಿ ಕೊಟ್ಟು ಅಪೀಲ್ ಹಾಕ್ಸು.
ಬಸ್ಸು ಇವರು ನನ್ನ.
ಏನು ಸರ್?
ಸರ್ ಸರ್ ಪಿ ಎಫ್ದು ಈಗ ನಮ್ಮ ಮನೆಯವರೆಲ್ಲ ಕೈ ಬಿಟ್ಬಿಟ್ಟಿದ್ದಾರೆ ಸರ್.
ಏನು?
ನಾವು ಪಿ ಎಫ್ ಸುದ್ದಿಗೆ ಹೋಗಲ್ಲ, ನಾವು ಡಿಸೈಡೇ ಮಾಡಿಬಿಟ್ಟವ್ರೆ. ನಾವು ಪಿ ಎಫ್ ಹಣ ಕೇಳೋಕ್ಕೆ ಶುರುವಾಗಿ ಐದು ವರ್ಷ ಆಗಿದೆ ಸರ್. ಇಷ್ಟು ಜನಕ್ಕೆ ಪಿ ಎಫ್ ಬರಬೇಕು. ನಾವು ನಮ್ಗೆ ಅವಶ್ಯಕತೆ ಇದೆ, ನಮಗೆ ಬೇಕೇ ಬೇಕು ಪಿ ಎಫ್ ಅಂದಿರೋದಕ್ಕೆ ನಾವು ಮೂರು ಜನ ಅವಶ್ಯಕತೆ ಇವ್ರಿಗೂ ಹೇಳಿದ್ದೀವಿ ಸರ್, ಕೇಳಿರಿ
ಹಾಂ, ಅಲ್ಲ, ಈಗ ಎಲ್ರದ್ದು ಪಿ ಎಫ್ ಎಷ್ಟು ದಿವಸದ ಬಾಕಿ ಐತೆ ನೋಡ್ರಿ.
ಎಷ್ಟು ವರ್ಷದ್ದು ಸರ್?
ಎಲ್ಲಿ ಎಷ್ಟು ವರ್ಷದ್ದು ಯಾ ಯಾರಿಗೆ ಹೇಳ್ಬೇಕು ಹೇಳಿದ್ರೆ ನಾನೆಲ್ಲ ಮಾತಾಡಿ ಒಂಚೂರು ಕೊಡ್ಸೋಣವ.
ಸರ್ ದಯವಿಟ್ಟು ಸರ್.
ತಡಿ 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 ನೋಡೋಣ. ಮೇಡಮ್ ಏನ ಸ್ಟಡಿ ಮಾಡಿ.
ಸರ್, ಇದು
ಹ್ಞೂ, ಶಶಿ ಅದ್ಯಾರ ಇಲ್ಲೇ ಉಳಿಯಕ್ಕೆ ಹೇಳ. ಏನು ಸರ್?
ಬಾಬಣ್ಣ, ಮನೆಲ್ಲ ಬಿದ್ದೋಗಿ ಎಲ್ಲ ಶೀಟೆಲ್ಲ ಇದಾಗಿ ಬೇರೆ ಮಂದಿ ಟಾರ್ಪಲ್ ಹಾಕ್ಯವ್ರೆ, ವಾಸ ಮಾಡ್ತಾ ಇದ್ದೀನಿ.
ಹಾಂ,
ಏನೋ ಪರಿಹಾರ ಕೊಟ್ಟು ಬಾಬಣ್ಣ.
ಪರಿಹಾರ ಬರಲ್ಲ, ಮನೆ ಕೊಡಿಸ್ತೀವಿ.
ಏನು ಮಾಡಮ್ ಬಾಬಣ್ಣ? ಅಯ್ಯೋ, ಮನೆ ಕಟ್ಟಕ್ಕೆ ಶಕ್ತಿ ಇಲ್ಲ ಅಂತ ಬಾಬಣ್ಣ, ನನಗೆ ಕಾಲಾಗಲ್ಲ ನೋಡು, ಬೇರೆ ಬೇರೆ ಬಾಬಣ್ಣ, ಆಗಲ್ಲ ಬಾಬಣ್ಣ.
ಹ್ಮ್,
ಇದಕ್ಕೆ ಶೀಟ್ ಹಾಕಿ
ಏನು ಮಾಡೋದು?
ತಿರ್ಗಾಡಕ್ಕೆ
ಏನಾಗ್ಬೇಕು ಹೇಳಿ ನಿಂಗೆ?
ನನಗೇನು ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಕೊಟ್ಟು ಎಲ್ಲಾರ ಶೀಟ್ ತಂದು ಹಾಕ್ಯಂತೀನಿ ಭವಣ.
ಕೊಡ್ತೀವಿ.
ಮೊನ್ನೆ ಮಳೆಗೆ ಬಿದ್ದೋಗಿತ್ತು.
ಪರಿಹಾರ ಕೊಡ್ತೀವಿ.
ಕೊಟ್ಟಿಲ್ವಾ?
ಇವತ್ತು ಹದಿನೈದು ದಿವಸದಿಂದ ನಿಮ್ಮ ಅಂತ ಬಂದಿದ್ದೀನಿ.
ಅಯ್ಯೋ, ನಾನು ಹ್ಞೂ, ಈಗ ಸ್ವಲ್ಪ ಹೊರಗಡೆ ಓಡಾಡಿ ಬಾರದು. ಎಲ್ಲಿ ಯಾವ
ನಿಂತ್ಕೊಳಕ್ಕಾಗಲ್ಲ, ಅಣೆಕಟ್ಟೆ.
ಅಣೆಕಟ್ಟೆ ನಮ್ಮ ಕುಪ್ಪೂರು.
ಮಲ್ಗೊಂಡಳ್ಳಿ.
ಮಲ್ಗೋನಹಳ್ಳಿ ಬರಲ್ಲ.
ಪರಿಹಾರ ಕೊಡ್ತೀವಿ.
ನಾಲ್ಕೈದು ಸಾವಿರ ಕೊಟ್ಟರು.
ಗೋಪನಹಳ್ಳಿ ಸರ್ವೆ ನಂಬ್ರು ರೋಡ್ ಬಿಡ್ತಾನೆ. ರೋಡ್ ಅಣ್ಣ ತಮ್ಮಗಳು ಪಾಲ್ವಂಚಿಗೆ ಜಮೀನಿಗೆ ರೋಡ್ ಬಿಡ್ತಾ ಇಲ್ಲ ಹಿಂದಿನಿಂದ ಎಲ್ಲ.
ನಕಾಶೆದಾರಿ ಐತಾ?
ಅದು ಪಾಲ್ವಂಚಿಗೆ ಹಂಚಿಕೆ ಜಮೀನು ಸರ್, ನಮ್ಮ ನಮ್ಮ ತಾತ ಮಾಡಿರೋದು ಅದು. ಪಾ- ಭಾಗ ಆಗೈತೆ. ಮುಂಚೆಗೆಲ್ಲ ಓಡಾಡ್ತಿದ್ರು.
ನೀವು ಕಂಪ್ಲೇಂಟ್ ಕೊಟ್ಟೆ ಮಾಡ್ಕೋಬೇಕದು.
ಮೂರು ಸತಿ ಕೊಟ್ಟಿದ್ದೀವಿ.
ಏನು ಕಣ?
ಗಲಾಟೆ ಮಾಡ್ತಾರೆ ಸರ್, ನಾವು ತಗೊಂಡ್ರೆ ಜಮೀನು.
ಶರ್ಟ್ ಯಾವ್ದು ಹಳೇದು ಹಾಕೊಂಡ್ ಬಂದ್ಬಿಟ್ಟು ಇವನು.
ಇದೊಂದು ಸೈನ್ ಹಾಕ್ಬಿಡಿ.
ತಡಿಯಣ್ಣ ತಡಿಯಣ್ಣ, ಇದು ಯಾವ್ದಕ್ಕೂ ಬಂದಿದೆ ತಡಿ, ಇದು ಮುಗಿಲಿ ಪುಟ್ಟರಾಜು ಬಂದಾಗ.
ಎ ಡಿ ಎಲ್ ಹೊಸಬ್ರು ಬಂದಾರೆ.
ಅದೊಂದು ಪರಿಚಯ ಆಯ್ತು.
ಕಟ್ಟಿದ್ದಾರೆ ಸರ್, ಗಲಾಟೆ ಅಂತ ಹೇಳಿ.
ಟ್ರಾನ್ಸ್ಫರ್ ಕೊಡಿಸ್ತೀನಿ. ಸೇರ್ಕೊಳ್ಳೋದಿದ್ರೆ ಮತ್ತೆ ಟ್ರಾನ್ಸ್ಫರ್ ಕೊಡಲ್ಲ, ಫಸ್ಟ್ ಸೇರ್ಕೋಬೇಕು ತಾವು. ಹ್ಮ್
ಎಷ್ಟನೇ ಕ್ಲಾಸ್?
ಚೆಕ್ ಮಾಡಿ ಮೇಡಮ್.
ಎ ಸಿ ಅವ್ರಿಗೆ
ಅದನ್ನ ತಗೊಂಡು ಮಾಡೋಣ. ಫಸ್ಟ್ ಎಷ್ಟು ಜನ ಸೇರ್ಬೇಕು ನೋಡಿ. ಇಲ್ಲಿ ಸೀನಿಯಾರಿಟಿ ವೈಸ್ ತಗೊಂಬಿಡಿ ನೀವು. ಯಾರ್ಯಾರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾವ್ರೋ ಅವ್ರ ಪ್ರಕಾರ ತಗೊಂಬಿಡಿ. ಯಾರ್ದು ಇದು ಬೇಡ, ತ- ತಾರತಮ್ಯನೇ ಬೇಡ.
ಅದಕ್ಕೊಂದು ಸಭೆ ಮಾಡೋಣ.
ಮಾಡಿ ಮೇಡಮ್, ಖಂಡಿತ ಮಾಡಿ. ಎ ಸಿನ ಕರೆದು ಮಾಡಿಬಿಡಿ ಮೇಡಮ್. ಅದನ್ನ ರೆಡಿ ಮಾಡ್ಕೊಳ್ಳಿ. Yes, okay madam. Next ವೀಕಲ್ಲಿ ಯಾವಾಗಾರ ಮಾಡಿ.
ಬಸ್ ಅಲ್ಲಿಂದ ತನಕ ಮಾಡ್ತಿಲ್ಲ.
ಮಾಡಿ ತಗೋಕ ಕೂತ್ಕೊಳ್ಳಿ ಪುಟ್ಟ, ನಾನು ಮಾತಾಡ್ತೀನಿ ತಡಿ. ಯಾರು ಡಾಕ್ಟರ್ ಲೋಕೇಶ? ಏನು ನೆಂಟರು ಹೇಳ್ಬೇಕು. ಇವರು ಅಲೆಮಾರಿಗಳೆಲ್ಲ ಇದನ್ನ ಚೇಂಜ್ ಮಾಡ್ಕೊಡ್ಬೇಕಲ್ವ? ಅದು ಒಂದು ಅಮ್ಮ ಅಲ್ಲಿ ಮೇಲೆ ದೆಬ್ಬೆಘಟ್ಟ ಮೇಲೆ.
ಸರ್, ಇಲ್ಲ, ಇವಾಗ ಏನಾಯ್ತು ಅಂದ್ರೆ ಹಕ್ಪತ್ರಗಳು
ಅದೇ ಫೈನಲ್ ನಮ್ದು.
ದುರಸ್ತ ಹೋಗಕ್ಕಲ್ಲ, ನಾವು ಯಾರು ಹೋಗಕ್ಕಲ್ಲ.
ಇಲ್ಲ ಸರ್, ನಮಗಿದು
ಏ, ಕೊಟ್ಟೆ ಮಾಡಿರ್ತಾರೆ.
ಕೊಟ್ಟಿದ್ದೀವಿ.
ನೋಡ್, ನೀವಲ್ಲ, ಅವರೇ ಕೊಟ್ಟಿರ್ತಾರೆ. ತಾಲೂಕು ದೂರ ಸರ್ವೇರ್ ಕೊಟ್ಟಿರ್ತಾರೆ.
ಈ ಥರ ನಮ್ಮ ತಾಲೂಕಲ್ಲಿ ಸರ್, ಚಿಕ್ಕನಾಯಕನಹಳ್ಳಿ ಸುಮಾರು ಒಂದು ಇಪ್ಪತ್ತೈದು ಪ್ರಕರಣ ಇದೆ ಸರ್, ಫಾರೆಸ್ಟ್ ಒಳಗೆ ಮಂಜೂರಾತಿ ಆಗಿರೋದು.
ಅಲ್ಲ, ಅದು ಹದ್ಬಸ್ತ್ ಮಾಡ್ತಾರೆ ಅಂದ್ರೆ ಹದ್ಬಸ್ತ್ ಆದ್ರೆ ಪ- ಪಕ್ಕಾ ಇದಾಗಿರುತ್ತೆ ಸರ್ ಅದು. ಮತ್ತೆ ಅದಾದ್ಮೇಲೆ ನಿಮ್ದ್ರೊಳಗೆ ಬಂದಿರಿ ಅಂತ ಹೆಂಗೆ ಅಂತ?
ಪೊಸಿಷನ್ ಅಲ್ಲಿ ಇಲ್ಲ ಸರ್, ಆನ್ ಪೇಪರ್ಸ್ ಮಾತ್ರ ಉಳಿದಿದ್ದಾರೆ. ಈಗ ಪೊಸಿಷನ್ ಕೇಳ್ತಾರೆ, ನಾವು ಫಾರೆಸ್ಟ್ ಒಳಗೆ.
ಆನ್ ಪೇಪರ್ಲಿ ಇದ್ರೆ ಅದನ್ನ ಯಾವ ತರ ಪೊಸಿಷನ್ಗೆ ಹೋಗ್ಬೋದು ಅವರು? ಅವರು ಕ್ರಯ ಕೊಂಡಿರೋ ಜಮೀನದು, ಜ ಸರ್ಕಾರದ ಜಮೀನಲ್ಲ ಅದು, ಅವ್ರು ಕೊಂಡಿರೋ ಜಮೀನು ಅದು. ಅವರು ಕ್ರಯಕ್ಕೆ ಕೊಂಡಿರೋ ಜಮೀನು.
ಗ್ರಾಂಟ್ ಜಮೀನು.
ಕ್ರೈಕ್ ತಗೊಂಡಿದ್ದಾರೆ ಸರ್.
ಸರ್ ಓಕೆ, ತಗೊಂಡ್ರು.
ಆಮೇಲೆ ಪೊಸಿಷನ್ ಕೇಳ್ತಾರೆ.
ಸಕ್ಕ ಸತ್ಯ ಮತ್ತೆ
ದುರಸ್ತಿ ಆಗ್ಬಿಟ್ಟಿದೆ ಇದು ಪೊಸಿಷನ್ ಇನ್ನೂ ಅವ್ರಿಗೆ ದುರಸ್ತಿ ಆಗಿದೆ.
ತಡಿ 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 ತಡಿ. ಹೇಳ್ತಾರೆ ತಹಸೀಲ್ದಾರ್.
ಗೌರ್ಮೆಂಟ್ ಲ್ಯಾಂಡ್ ದುರಸ್ತಿ ಮಾಡ್ಬಿಟ್ಟಿದ್ದಾರೆ.
ಫಾರೆಸ್ಟ್ ಒಳಗೆ ದುರಸ್ತಿ ಮಾಡಿ ಪೊಸಿಷನ್ ಇಲ್ಲ ಸರ್.
ಅದು ಹೆಂಗ್ ಮಾಡ್ತಾರೆ ಸರ್ ಇವ್ರು? ಇವ್ರಿಲ್ವ ಅಲ್ಲ ಎ ಡಿ ಎಲ್ ಆರ್ ನಿಮಗೆ ಸಂಬಂಧಪಡ್ದಂಗೆ ಸುಮ್ಮನೆ ಕೂತಿದ್ರಲ್ರಿ.
ಇಲ್ಲ ಸರ್, ಡಿಸ್ಕಸ್ ಮಾಡ್ತಿದ್ರಲ್ಲ.
ಇದೆ ಇದನ್ನ ಏನು ಅಂತ ಹೇಳಿ ಕಾನೂನಾರು ಹೇಳ್ಬೇಕಲ್ಲ ಅವ್ರಿಗೆ. ಇವ್ರ ತಪ್ಪ ಅವ್ರ ತಪ್ಪ ಹೇಳ್ಬೇಕು ನೀವು.
ಇವ್ರದ್ದು ತಪ್ಪು ಸರ್, ಯಾಕೆ ದುರಸ್ತಿ ಆದ್ಮೇಲೆ ಅದು ಇಟ್ಕೊಳ್ಳಿ ಲ್ಯಾಂಡ್ ಏನಂದ್ರೆ ಅದು ಖಾಸಗಿ ಪ್ರಾಪರ್ಟಿ ಅದು.
ಹಾ. ಸರಿ.
ಅವ್ರಿಗೆ ಬಿಟ್ಕೊಡ್ಲೇಬೇಕಾಗುತ್ತೆ.
ಅದನ್ನ ನೀನ್ ನ್ಯಾಯಾಧೀಶ ನೀನ್ ಹೇಳ್ಬೇಕಲ್ಲ ಇಬ್ರಿಗೆ, ನಮ್ಗೆ ನ್ಯಾಯ ಕೊಡ್ಬೇಕು ತಾನೆ. ಕೊಡ್ದರೆ ಸುಮ್ ಕೂತಿದ್ರೆ ನಿನ್ ಕಣ್ಣು ಮುಚ್ಕೊಂಡು ಬಟ್ಟೆ ಕಟ್ಟಿದವ್ರಂಗೆ.
ಸರ್, ಡಿಸ್ಕಸ್ ಮಾಡ್ತಿರಲ್ಲ, ಆಮೇಲೆ
ನೀವು
ಹೇಳ್ಬೇಕು, ನೀವು ಇಂಟರ್ವ್ಯೂನ್ ಆಗ್ಬೇಕು. ನಿಮಗೆ ಸಂಬಂಧಪಟ್ಟಿದ್ ಕಿವಿಗೆ ಬಿದ್ಮೇಲೆ ಅದಕ್ಕೆ ಇಂಟರ್ವ್ಯೂನ್ ಆಗ್ಬೇಕು, ಅದನ್ನ ಸಾಲ್ವ್ ಮಾಡ್ಬೇಕು, ಬಗೆಹರಿಬೇಕು. ಒಟ್ಟಿನಲ್ಲಿ ನಾವು ಅವ್ರು ಅಲಿಬಾರ್ದು, ಇವ್ರು ನಮ್ದು ಅಂತ ಹೋಗಲ್ಲಿ.
ಅಳತೆ ಮಾಡಿಸಿ.
ಅದಾದ್ಮೇಲೆ ಅವ್ರಿಗೆ ಬರುತ್ತೆ, ನಿಮಗೆ ಬರಲ್ಲ, ಅದು ಚಾನ್ಸೇ ಇಲ್ಲ.
ಅವ್ರಿಗೂ ನೋಟಿಸ್ ಕೊಟ್ಟು
ಹೆಂಗೆ ನೀವು ಅಪೀಲ್ ಹೋಗಿ, ನೀವು ಅಪೀಲ್ ಹೋಗಿ ನಿಮ್ದು ಅಂತ.
ನೀವು ಅಪೀಲ್ ಹೋಗಿ.
ಆಮೇಲೆ ನಿಮ್ಗೇನು ಲೀಗಲಿ ನಿಮಗೆ ನಿಮ್ಮ ಪರ ಆದರೆ ನೀವು ಬಿಡಿಸ್ಕೊಳ್ಳಿ. ಆ ಥರ ಇವ್ರಿಗೀಗ ಹದ್ಬಸ್ತ್ ಮಾಡಿದ್ರೆ ಅದೇ ಸೊ ಲಾಸ್ಟ್ ಅಲ್ಲ ಸರ್? ಹೇಳಿ ಸರ್ ಅದಕ್ಕೆ.
ಈಗ ನಮಗೆ ತೊಂದರೆ ಮಾಡ್ದಂಗೆ
ಇದೆ. ಓಕೆ.
ಎಂ ಟಿ ಕೃಷ್ಣಪ್ಪ ಸಾಹೇಬ್ರಿಗೆ ಪಿ ಡಿ ಒ ಹೇಳ್ರಿ ಅಂತ.
ಮನೆ ಮಧ್ಯದಲ್ಲಿ ಐತೆ, ಹಿಂದೆ ಮುಂದೆ ಸೈಟ್ ಇದೆ. ಆ ಸೈಟನ್ನು ಈ ಸೊತ್ತು ಮಾಡ್ಕೊಡೋದಕ್ಕೆ ಪಿ ಡಿ ಒನವರು
ಒಂದು ಪತ್ರ ಕೊಡಪ್ಪ ಶಾಸಕರಿಗೆ ಒಂದು. ಇಲ್ಲಿ ತಹಸೀಲ್ದಾರ್ ತಗೊಂಡು ಈ ಸುತ್ತ ಈ ಸುತ್ತ ನಮ್ಮ ಪಿ ಇವ್ರಿಗೆ ಬರುತ್ತೆ. ಸಿ ಇವ್ರು ಯಾರಿದ್ದಾರೆ ತುರುವೇಕೆರೆಯಲ್ಲಿ ನೋಡಿ ಸರ್, ಅವ್ರಿಗೆ ಹೇಳ ಬಲ್ಲಿ ಬನ್ನಿ ಸರ್, ಕೊಡ್ತೀವಿ. ನೀನು ಕಟ್ಟೋದೇ ಇಲ್ಲ ನೀನು, ನಿನಗೆ ಉಚಿತವಾಗಿ ಆರು ಲಕ್ಷ ಕೊಡಿಸ್ತೀವಿ. ಹ್ಞೂ ಕಣಯ್ಯ.
ಏನಾರು ಮಾಡಿ ಸರ್.
ಏನಾಗ್ಬೇಕು ಹೇಳಿ
ಒಂದು
ಹೇಳುವ.
ಅದೇ ಸತೀಶ್ ಅಣ್ಣವ್ರು ನೆನ್ನೆ ಫೋನ್ ಮಾಡಿದ್ರು ಸರ್.
ಹ್ಞೂ ಹ್ಞೂ
ಶಶಿ ಆಂಟಿ ಜಯದೇವ್ ಅಂಕಲ್ ಇದಾರಲ್ಲ, ಅವ್ರ ಸೊಸೆ.
ಹೌದು.
ಮಗುಗೊಂದು ಸೀಟ್ ಸರ್.
ಮುರಾರ್ಜಿನ ಎಷ್ಟು ಮೊನ್ನೆ ರಿಟರ್ನ್ ಎಕ್ಸಾಮಲ್ಲಿ ಎಷ್ಟು ತೊಗೊಂಡಿದ್ದಾರೆ?
ಟ್ವೆಂಟಿ ಫೈವ್ ಮಾರ್ಕ್ಸ್ ಅದರಲ್ಲಿ ಸರ್ ಏಯ್ಟಿ ಪರ್ಸೆಂಟೇಜ್ ಇದೆ ಕ್ಲಾಸಲ್ಲಿ.
ಅದರಲ್ಲಿ ಇರಲಿ, ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಮೇಲಿದ್ದವೆಲ್ಲ ತಗೋತಾ ಇದ್ದಾರೆ ಈಗ. ನಡೀತಾ ಇದೆ. ಆಕಾಶಧಾರೆ ಆದ್ರೂ ಬಿಡಿಸ್ಕೊಡಿ.
ಬಿಡಿಸ್ಕೊಟ್ಟಿದೆ ಸರ್, ಬಿಡಿಸ್ಕೊಟ್ಟು ಒಪ್ಕೊಂಡಿದ್ರು ಅಲ್ಲ ಅವತ್ತೆಲ್ಲ ಒಪ್ಕೊಂಡು ಎಲ್ಲ ಒಪ್ಕೊಂಡು ಎಲ್ಲ ಮಾಡ್ಕೊಂಡು ಹೊಡ್ಕೊಂಡ್ರಪ್ಪ ಜೆ ಸಿ ಬಿ ತಗೊಂಡು ಅಂತ ಹೇಳಿ ಬಂದು ಎಲ್ಲ ಒಪ್ಕೊಂಡು.
ಆಗಲ್ಲ, ನೀವು ಅಲ್ಲಿ ಬಿಡಿಸ್ಕೊಟ್ಟಾಗ ನೀವು ಉಪಯೋಗಿಸ್ಕೋಬೇಕು.
ಆಯ್ತು ಸ್ವಾಮಿ, ನಿನ್ನೆ ನಿನ್ನೆ ಜವಾಬ್ದಾರಿ, ನಾವು ಹೊಡೆದಾಡ್ಕೊಂಡ್ ಬರ್ತೀವಿ ಈಗ.
ಹೊಡೆದಾಡ್ಬಾರ್ದು, ಅದ ಅದೆಲ್ಲ ಹೊಡಿ ಹೊಡೆದಾಡು ಅಂತ ಹೇಳಲ್ಲ.
ನೂರಾರು ವರ್ಷದಿಂದ ಓಡಾಡ್ತಿದ್ದೆ.
ಸಿ ಎಲ್ಲ ಬಂದಿದ್ದು ಬಿಟ್ಕೊಡ್ತೀವಿ ಅಂತಲೂ ಒಪ್ಕೊಂಡಿದ್ರು. ಆ ಜೆ ಸಿ ಬಿ ಇರಲಿಲ್ಲ ಅವತ್ತು, ಜೆ ಸಿ ಬಿ ಇದ್ರೆ ಮಾಡೋದು. ತಿರ್ಗಾ ಬಾರ್ನ ಬೆಳಗ್ಗೆಲ್ಲ ರೋಡ್ ಬಿಡಲ್ಲ ಅಂತಂದ್ರು ತಿರ್ಗಾ.
ಈಗ ಜೆ ಸಿ ಬಿ ಸಮೇತನೇ ಹೋಗ್ಬಿಡಿ ಹೋಗ್ಬೇಕಾದ್ರೆ.
ಅಲ್ಲ,
ನೀನು ವ್ಯವಸ್ಥೆ ಮಾಡು ಒಂದು ಜೆ ಸಿ ಬಿ ಮೆಂಬರು.
ಸಾಹೇಬ್ರು ಇರ್ಬೇಕು ಸರ್.
ಡೇಟ್ ಕೊಡ್ತಾರೆ ತಡಿ, ಸಬ್ ಇನ್ಸ್ಪೆಕ್ಟರ್ ಬರಲಿ, ಅವರು ಇವರು ಮಾತಾಡ್ಕೊಂಡು ಕೇಳಿಸ್ಕೊಳ್ಳಿ ಅಣ್ಣ. ಅದೇ ಮುಂದಿನ ವಾರದಲ್ಲಿ ಯಾವ ಡೇಟ್ ಅಂತ ಹೇಳ್ಬಿಡಿ ಸರ್, ಒಂದು ಡೇಟ್. ಆ ಡೇಟ್ಗೆ ಎಲ್ಲರೂ ನಾಲ್ಕು ಜನನೂ ಒಟ್ಟಿಗೆ ಹೋಗ್ಬಿಡಿ. ಸಬ್ ಇನ್ಸ್ಪೆಕ್ಟ್ರು, ತಾವು, ರಾ- ನಮ್ಮ ಇವರು ಸರ್ವೇರು, ಆರ್ I ಅವರು ಯಾವ್ದಾದ್ರು ಅರ್ಲಿ ಮಾರ್ನಿಂಗು ಇಲ್ಲ ಆಮೇಲೆ ಸಂಜೆನೇ ಹೋಗಿ ಬಂದ್ರೆ ಆಯ್ತು. ಸಂಜೆ ಬೇಡ, ಕತ್ಲಾಗುತ್ತೆ. ಬೆಳಗ್ಗೆನೇ ಬೆಸ್ಟ್. ಒಂದು ಏಳು ಎಂಟು ಗಂಟೆಗೆ ಹೋದ್ರೆ ಮುಗಿಸ್ಕೊಂಡು ಬ ಆಫೀಸ್ ಟೈಮಿಗೆ ನೀವು ಬರಂಗೆ. ಜೆ ಸಿ ಬಿ ನಿಮ್ಮ ಮೆಂಬರ್ ತರಿಸಿ ನಿಲ್ಸ್ಕೊಂಡಿರ್ಬೇಕು. ಇವ್ರು ಬರೋ ದಿವಸ ಕೆರೆದು ಬರ್ತಾ ಇರಬೇಕು. ಆಮೇಲೆ ನೀವು ಪದೇ ಪದೇ ಬರಬಾರ್ದು, ಅವ್ರಿಗೆ ಕರೆಕ್ಟಾಗಿ ಆ ದಾರಿ ಉಪಯೋಗಿಸ್ಕೊತಾ ಇರಬೇಕು. ಅಲ್ಲಿ ನಮ್ಮ
ಅಷ್ಟೇ ಸರ್, ಸಣ್ಣ ಕೋಟಿಗಟ್ಟಲೆ ಬಿಲ್ಡಿಂಗ್ ಹೊಡಿತಾರೆ.
ಐದನೇ ತಾರೀಕು.
ಈ ಶುಕ್ರವಾರ ಅಲ್ಲ ಸರ್.
ನೆಕ್ಸ್ಟ್ ಐದನೇ ತಾರೀಕು.
ಐದನೇ ತಾರೀಕು.
ಈ ಶುಕ್ರವಾರ ಇಲ್ಲ, ಅವರೇ ಕೊಡಲ್ಲ.
ಜನವರಿನಲ್ಲಿ ಅಬ್ಜೆಕ್ಷನ್ ಕಾಲ್ ಮಾಡ್ತಾರೆ. ಒಂದು ಕಾಲ್ ಮಾಡಿದಾಗ ಅಬ್ಜೆಕ್ಷನ್ ಕೊಟ್ಟರೆ ಅದನ್ನು ಡಿ ಡಿ ಸಿ ಕಳಿಸ್ತಾರೆ.